agnihotraವನ್ನು ಯಾರು ಮಾಡಬೇಕು? ಅಕ್ಕಿ ಕೂಡ ಇರಬೇಕಾಗತ್ತೆ. ಕಾಲ ಕಾಲಕ್ಕೆ ಮಳೆ ಬೆಳೆಗಳು ಸಮೃದ್ಧಿಯಾಗಿ ಬರುವವು, ಎಲ್ಲವೂ ಆನಂದಮಯ, ಎಲ್ಲವೂ ಮಂಗಳಕರವಾಗ. ಈ agnihotra maha yajnaವನ್ನು ಎಷ್ಟು ದಿನ ಮಾಡಬೇಕು? ಓ ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು agnihotraದ ಬಗ್ಗೆ ಮುಂದುವರಿದಂಥ ಈ ಸಂಚಿಕೆ ಈಗಾಗಲೇ ಮೂರ್ನಾಲ್ಕು ವಿಡಿಯೋಗಳನ್ನು ಮಾಡಿರುವಂಥದ್ದು agnihotraದ ಬಗ್ಗೆ. ಅಲ್ಲಿ ಹಾಗೆ ಹೇಳಿರುವಂಥದ್ದು, ಇಲ್ಲಿ ಹೇಗೆ ಹೇಳಿರುವಂಥದ್ದು, ಬೆಳಗಿನ ಜಾವ ಯಾವ ಫೇಸಲ್ಲಿ ಮಾಡಬೇಕು, ಸಂಧ್ಯಾಕಾಲದಲ್ಲಿ ಯಾವ ಫೇಸಿಂಗ್ ಮಾಡಬೇಕು ಅನ್ನುವಂಥದ್ದು, ಬೆಳಿಗ್ಗೆ ಸ್ನಾನ ಮಾಡಿ ಮಾಡಬೇಕು, ಹಾಗೆ ಮಾಡಬೇಕು, ಬೆಳಿಗ್ಗೆ ಒಂದೇ ಸಲ ಮಾಡೋದು ನಡೆಯಿತು, ದಿನಾಲು ಮಾಡಬೇಕು ಅನ್ನುವಂಥ ಅನೇಕ ಕನ್ಫ್ಯೂಷನ್. ನಾನು ಹೇಳಿದರೂ ಕೂಡ ಮತ್ತೆ ಮತ್ತೆ ಹಾಗೆ ಅದೇ ಕನ್ಫ್ಯೂಷನ್, ಅದೇ ಗೊಂದಲಮಯ. ಅಂತಹ ಗೊಂದಲಗಳನ್ನು ಇಂದು ಕೆಲವೊಂದು ತೆರೆ ಎಳೆಯೋಣ. ನಿಮಗೆ ಒಂದು ವೇಳೆ ಕಷ್ಟ ಆಗುತ್ತೆ ಅಂತಂದರೆ ನಮ್ಮನ್ನು ನೇರವಾಗಿ ಸಂಪರ್ಕ ಮಾಡಿ, ಆನ್ಲೈನ್ ಮುಖಾಂತರ ಆಗಿರ್ಬೋದು, ಆಫ್ಲೈನ್ ಮುಖಾಂತರ ಆಗಿರ್ಬೋದು, ನೀವು ಕಲಿಬೋದು. ಅಷ್ಟು ಜನ ಬೇಕು, ಇಷ್ಟು ಜನ ಬೇಕು ಎನ್ನುವಂಥದ್ದು ಇಲ್ಲ. ನೀವು ಒಬ್ಬರಿದ್ದರೂ ಕೂಡ ನಾವು ಹೇಳಿಕೊಡ್ತೀವಿ, ನೀವು ಅದರ ಬಗ್ಗೆ ಗೊಂದಲ ಬೇಡ. ಮೊದಲಿಗೆ agnihotraವನ್ನು ಯಾರು ಮಾಡಬೇಕು? ಅವರು ಮಾಡಬೇಕು, ಇವರು ಮಾಡಬೇಕು ಅನ್ನುವಂಥದ್ದು ಏನೂ ಇಲ್ಲ ಇಲ್ಲಿ. ಪ್ರತಿಯೊಬ್ಬ ಮನುಷ್ಯ ಯಾರು ಜೀವಂತವಾಗಿದ್ದರೆ ಅವರೆಲ್ಲರೂ ಕೂಡ ಮಾಡುವುದಕ್ಕೆ ಅರ್ಹರು ಈ ಯಜ್ಞವನ್ನು. ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ. ವಿಧವೆಯಾದವರು ಮಾಡಬಹುದಾ? ಎಲ್ಲರೂ ಅಂದ ತಕ್ಷಣ ಮುಗಿದೋಯ್ತು, ಏನು ಕ್ವಶನ್ ಮಾರ್ಕೆ ಬೇಡ ಇಲ್ಲಿ, ಎಲ್ಲರೂ ಮಾಡುವುದಕ್ಕೆ ಅರ್ಹರು. ಮತ್ತು ಹಾಗೆ ಬೆಳಗಿನ ಜಾವ ಸ್ನಾನಾದಿಗಳನ್ನು ಮಾಡಿ ಮಾಡುವಂಥದ್ದು ಕಂಪಲ್ಸರಿ. ಸಂಧ್ಯಾಕಾಲದಲ್ಲಿ ಜಸ್ಟ್ ಕೈ ಕಾಲು ಮುಖ ತೊಳೆದು, ನಿಮ್ಮ ವಿಭೂತಿ ಇದ್ದರೆ ವಿಭೂತಿ, ಕುಂಕುಮ ಇದ್ದರೆ ಕುಂಕುಮ, ಇಲ್ಲದೇ ಇದ್ದರೆ agnihotraದ ಭಸ್ಮವನ್ನು ಧರಿಸಿ ನೀವು ಧಾರಾಳವಾಗಿ ಮಾಡಬಹುದು, ತೊಂದರೆ ಇಲ್ಲ. ಬೆಳಗಿನ ಜಾವ ಪೂರ್ವಾಭಿಮುಖವಾಗಿ ಸೂರ್ಯನಿಗೆ ಎದುರುಮುಖವಾಗಿ ಕೂತು ನೀವು ಮಾಡುವಂಥದ್ದು. ಸಂಧ್ಯಾಕಾಲದಲ್ಲಿ ಪಶ್ಚಿಮಾಭಿಮುಖ, ಸೂರ್ಯ ಯಾವ ದಿಕ್ಕಿಗಿರುತ್ತೆ ಅದರ ಎದುರುಗಡೆ ಅಭಿಮುಖವಾಗಿ ಕೂತು ಮಾಡುವಂಥದ್ದು ಮಾಡಬೇಕಾಗತ್ತೆ. ಇದನ್ನು ತೊಳಿಬೇಕೋ ಬೇಡವೋ?
ಇದನ್ನು ಕೆಲವರು ಹೇಳಿದಾರಂತೆ, ಇದನ್ನು ತೊಳೆದ್ಬಿಟ್ರೆ ಎನರ್ಜಿ ಎಲ್ಲ ಹೋಗ್ಬಿಡುತ್ತೆ ಅಂತ. ಎಲ್ಲಿ ಹೋಗುತ್ತೆ? ನೀವು ದಿನ ದಿನಲೂ ಮಾಡುವಂಥದ್ದೇ ಎನರ್ಜಿ ಅದು. ಇದರಲ್ಲಿ ಯಾವುದೇ ಕಾರಣಕ್ಕೂ ಸ್ಟೋರೇಜ್ ಆಗಿರೋದಿಲ್ಲ. ಇದನ್ನು ಒಂದು ತಿಂಗಳಿಗೊಮ್ಮೆ ತೊಳೆಯುವಂಥದ್ದು ಮಾಡಿಕೊಳ್ಳಿ. ದಿನ ತೊಳೆಯುವಂಥದ್ದು ಬೇಕಾಗಿಲ್ಲ, ಕಾಲಾವಕಾಶ ಸಾಕಾಗೋದಿಲ್ಲ ಅನ್ನೋ ಉದ್ದೇಶದಿಂದ ಈ ವ್ಯಾವೃತ್ತಿಯನ್ನು ನಾವು ಮಾಡಿದಾಗ ಏನಾಗುತ್ತೆ, ಶುದ್ಧತೆ ಆಗುತ್ತೆ. ಅದ್ರ ಬಗ್ಗೆ ಏನು ಗೊಂದಲ ಬೇಡ, ಗೊತ್ತಾಯ್ತಾ? ತಿಂಗಳಿಗೆ ಒಂದು ಸಾರಿ ನೀವು ಇದನ್ನು ಒಂದು ದಿನ ನೆನೆ ಹಾಕಿ ಹುಣಸೆಹಣ್ಣು ಅಥವಾ ಪೀತಾಂಬರದಿಂದ ನೀವು ತೊಳೆಯುವಂಥದ್ದು ಮಾಡಿಕೊಳ್ಳಿ. ಆನಂತರ ಬಟ್ಟೆಯಿಂದ ನೀಟಾಗಿ ಒರೆಸಿ ಈ ಥರ ಶುದ್ಧತೆ ಆಗಿರಲಿ. ಕೆಲವೊಂದು ವಿಡಿಯೋದಲ್ಲಿ ಹೇಳಿರುವಂಥದ್ದು, ಮುಖ ಕೂಡ ತೊಳೆಯೋದು ಬೇಡ, ಸ್ನಾನ ಮಾಡೋದು ಬೇಡ, ಹಾಗೆ ಮಾಡ್ಬೋದು ಅಂತ ಹೇಳಿದರಂತೆ. ಅದು ಶುದ್ಧವಾದ ತಪ್ಪು ಆಗುತ್ತೆ ಬೆಳಗಿನ ಜಾವಕ್ಕೆ. ಅದು ಸ್ನಾನಾದಿಗಳು ಕಂಪಲ್ಸರಿ ಮಾಡಲೇಬೇಕು ಬೆಳಗಿನ ಜಾವ. ಕೆಲವೊಬ್ಬರು ನಾನ್ ವೆಜ್ ಪ್ರಿಯರಿರ್ತಾರೆ. ಆಹಾರ ಪದ್ಧತಿಗಳನ್ನು ಏನು ಬದಲಾವಣೆ ಮಾಡುವಂಥದ್ದು ಬೇಡ. ಅಂದಿನ ದಿನ ನೀವು ಸೇವನೆ ಮಾಡಿದ್ದಂಥ ಪಕ್ಷದಲ್ಲಿ ಅಂದಿನ ದಿನ ಬೇಡ. ಮಾರನೇ ದಿನ ನೀವು ಸ್ನಾನಾದಿಗಳನ್ನು ನಿತ್ಯ ಕರ್ಮಗಳನ್ನು ಮುಗಿಸಿ ಮತ್ತೆ ಪ್ರಾರಂಭ ಮಾಡಬಹುದು. ಯಾವುದೇ ರೀತಿಯಾದ ಲೋಪದೋಷಗಳು ಬರುವುದಿಲ್ಲ. ಈ ಯಜ್ಞಕ್ಕೆ ಬೇಕಾಗಿರುವಂಥ ಸಲಕರಣೆಗಳನ್ನು ಹಾಗೆ ನೋಡೋಣ ಬನ್ನಿ. agnihotra ಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಇದು ಹೋಮಕುಂಡ, ಸ್ಪೂನು, ಇದು ಚಿಮಟ, ಇದು ಸ್ಟ್ಯಾಂಡು, ಈ ತಟ್ಟೆ. ಇಷ್ಟು agnihotra ಕಿಟ್ಟಲ್ಲಿ ಬರುವಂಥದ್ದು ಇಷ್ಟು. ಅದರಲ್ಲಿ ಸ್ಟ್ಯಾಂಡಿನ ಮೇಲೆ ಈ ರೀತಿ ಇಡುವಂಥದ್ದು. ಚಿಮಟೆ ಸಪ್ರೇಟಾಗಿ ಇಟ್ಕೊಂಡಿರಬೇಕು. ಅದಕ್ಕೆ ಬೇಕಾಗಿರುವಂಥ ಒಂದು ದೀಪ ಕೂಡ ಇರಬೇಕು, ಒಂದು ಬೆಂಕಿ ಪಟ್ಟಣ ಇರಬೇಕು, ಅದಕ್ಕೆ ಬೇಕಾಗಿರುವಂಥ ತುಪ್ಪ ಕೂಡ ಇರಬೇಕಾಗತ್ತೆ. ಪಾಲಿಷ್ ಆಗದೇ ಇರುವಂಥ ಅಕ್ಕಿ ಕೂಡ ಇರಬೇಕಾಗತ್ತೆ. ಇದರಲ್ಲಿ ಇಷ್ಟು ದೊಡ್ಡದಾಗಿ ಬೆರಣಿ ಬರುತ್ತೆ ನಿಮಗೆ. ಇಷ್ಟು ದೊಡ್ಡದು ಬೇಕಾಗಿಲ್ಲ ನಿಮಗೆ ಬೆರಣಿ ಮಾಡೋದಕ್ಕಾಗಿ. ಇದರ ಅರ್ಧದ ಭಾಗವನ್ನು ಮಾತ್ರ ನೀವು ತೊಗೊಂಡ್ರೆ ಸಾಕು. ಇದು ಸ್ವಲ್ಪ ದಪ್ಪ ಮತ್ತು ಅಗಲ ಇರುತ್ತೆ. ಒಂದನ್ನು ಇನ್ನೊಂದು ಸಮಯಕ್ಕೆ ನೀವು ಬಳಸುವಂಥದ್ದು ಮಾಡ್ಕೋಬೋದು. ಇದನ್ನು ಸ್ವಲ್ಪ ಸ್ವಲ್ಪ ಆಗಿ ನಿಧಾನಕ್ಕೆ ಕಟ್ ಮಾಡ್ಕೋಬೇಕು, ಗಡಿಬಿಡಿ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಸಪ್ ಸಪ್ರೇಟ್ ಸಪ್ರೇಟಾಗಿರುವಂಥ ಈ ಥರ ತುಂಡುಗಳನ್ನ ಸಪ್ರೇಟ್ ಮಾಡ್ಕೋಬೇಕು. ಸಪ್ ಸಪ್ರೇಟ್ ಸಪ್ರೇಟಾಗಿ ಒಂದು ನಾಲ್ಕು ಅಥವಾ ಐದು ತುಂಡುಗಳನ್ನ ಈ ನಾಲ್ಕು ಈ ರೀತಿ ಆದ ನಂತರ ಒಂದೊಂದನ್ನು ಈ ಸಪ್ರೇಟ್ ಸಣ್ಣ ಪೀಸ್ಗಳನ್ನು ಈ ರೀತಿ ತುಂಡುಗಳನ್ನ ಮಾಡಿರುವಂಥದ್ದನ್ನು ಈ ಥರ ಬೀಳದೇ ಇರೋ ರೀತಿ ಈ ಥರ ಜೋಡಿಸ್ಕೋಬೇಕಾಗುತ್ತೆ ಮೊದಲಿಗೆ. ಓಕೆ ಓಕೆ ಈ ರೀತಿ ನಾಲ್ಕು ಭಾಗಗಳನ್ನಾಗಿ ವಿಂಗಡಣೆ ಮಾಡ್ಕೋಬೇಕು. ಸಪ್ರೇಟ್ ಸಪ್ರೇಟಾಗಿರಬೇಕು. ಇದು ಬಹಳ ಮುಖ್ಯವಾದಂಥದ್ದು. ಯಾಕಂದರೆ ಅಗ್ನಿ ಸ್ಪರ್ಶ ಮಾಡೋ ಟೈಮಲ್ಲಿ ಒಂದು ಅಗ್ನಿ ಸ್ಪರ್ಶಕ್ಕೆ ಸಪ್ರೇಟಾಗಿ ಇರಿಸ್ಬೇಕು ಈ ರೀತಿ.
ದೀಪವನ್ನು ಮೊದಲಿಗೆ ಅಂಟಿಸ್ಕೋಬೇಕಾಗುತ್ತೆ. ಅದೆಲ್ಲ ಜೋಡಿಸಿದ ನಂತರ ಒಂದು ಕ್ಯಾಂಡಲ್, ಮೇಣದ ಬತ್ತಿಯನ್ನು ಬಳಸಬೇಡಿ ಯಾವುದೇ ಕಾರಣಕ್ಕೂ. ಈ ದೀಪವನ್ನು ಬಳಸ್ಕೊಳ್ಳಿ. ಓಕೆ, ಇದನ್ನು ಸ್ವಲ್ಪ ಕಾಯಿಸ್ಕೋಬೇಕು ತುಪ್ಪವನ್ನು, ಯಾಕಂದರೆ ಒಂದು ಸ್ವಲ್ಪ ಗಟ್ಟಿ ಇರುತ್ತೆ. ಬೇಸಿಗೆ ಸಂದರ್ಭದಲ್ಲಾದರೆ ಒಂದು ಸ್ವಲ್ಪ ತೆಳುವಿರುತ್ತೆ, ಆದರೂ ಕೂಡ ಕಾಯಿಸ್ಕೋಬೇಕು. ಶುದ್ಧವಾಗಿರುವಂಥ ನಮ್ಮ ದೇಸಿ ಹಸುವಿನ ತುಪ್ಪವನ್ನೇ ಮಾತ್ರ ಬಳಸಬೇಕು. ಈಗ ನಂದಿನಿ ಬರುತ್ತೆ. ಸಮಯ ಇಲ್ಲದೆ ಇರುವಂಥ ಸಮಯದಲ್ಲಿ ಕೂಡ ಇದನ್ನು ಮಾಡುವಂಥದ್ದು ವಾಡಿಕೆ ಇದೆ. ಅದು ಶುದ್ಧ ತಪ್ಪು. ನಿಮಗೆ ಯಾವಾಗ ಟೈಮ್ ಸಿಗುತ್ತೆ ಹಾಗೆಲ್ಲ ಮಾಡುವಂಥದ್ದು ಅಲ್ಲ ಇದು. ಆದರೆ ಇಲ್ಲಿ ಮುಖ್ಯವಾಗಿ ಗಮನಿಸುವಂಥದ್ದು ಸೂರ್ಯ ಉದಯದ ಸಮಯಕ್ಕೆ ಸರಿಯಾಗಿ ಮಾಡಬೇಕು. ಒಂದು ಸೆಕೆಂಡ್ ಆ ಕಡೆ ಆಗಬಾರ್ದು, ಒಂದು ಸೆಕೆಂಡ್ ಈ ಕಡೆ ಆಗಬಾರ್ದು ಪೂರ್ಣಾವತಿ ಮಾಡುವ ಸಂದರ್ಭದಲ್ಲಿ. ಈ ನಾನು ಒಂದು ಸಲ ಹರಿದ್ವಾರಕ್ಕೆ ನಾನು ಹೋಗಿದ್ದೆ. ಅವರು ಸ್ವಾಮೀಜಿಗಳು ಒಂಬತ್ತುವರೆ ಆಗಿತ್ತು ಅನಿಸುತ್ತೆ ಮೋಸ್ಟ್ಲಿ, ಕರೆಕ್ಟ್ ಟೈಮ್ ನೋಡಿಲ್ಲ ನಾನು. ಆ ಟೈಮಲ್ಲಿ agnihotra ಮಾಡ್ತಾಯಿದ್ರು. ಈ ಕ್ಯಾಯ್ agnihotra ಎಂದು ನೋಡಿ, ಆ ಥರ ಎಲ್ಲ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಅದಕ್ಕಾಗಿ ಸರಿಯಾದ ಸಮಯಕ್ಕೆ ಮಾಡಿದಾಗ ಸರಿಯಾದ ಲಾಭ ನಿಮಗೆ ಬರುತ್ತೆ. ನಮ್ಮ ವಿದ್ಯಾರ್ಥಿ ಒಬ್ಬರು ಇದ್ದರು, ನಮ್ಮ yoga ಕ್ಲಾಸಿಗೆ ಬರ್ತಿದ್ರು. ಅವರು ಕೂಡ ಅಷ್ಟೇ, ಇಲ್ಲ ಸರ್ ಸ್ನಾನ ಮಾಡಿ ಒಂದು ಎಂಟು ಗಂಟೆ ಮೇಲೆ ಮಾಡ್ತೀನಿ ಅಂದರು. ಶಿವಾರ್ಪಣ ಮಸ್ತು ಅಂದೆ. ನಾವು ಹೇಳಿದರೂ ಕೂಡ ಈ ತಪ್ಪುಗಳು ಮಾಡ್ತಾರೆ, ಏನು ಹೇಳೋದು. ಅದಕ್ಕಾಗಿ ಸರಿಯಾದ ಸಮಯಕ್ಕೆ ಮಾಡಿದಾಗ ಸರಿಯಾದ ಲಾಭ ನಿಮ್ಮದೇ. ಇದನ್ನು ಒಂದು ಸ್ವಲ್ಪ ಜಾಗರೂಕತೆಯಿಂದ ಮಾಡಿ, ಎಚ್ಚರಿಕೆ. ಕೆಲವರು ಸ್ವಾಮೀಜಿ ಇದನ್ನು ಹೆಣ್ಮಕ್ಳು ಮಾಡ್ಬೋದಾ ಅಂತ ಕೇಳ್ತಾರೆ. <laughs> ಹೆಣ್ಮಕ್ಳು ಮನುಷ್ಯರಲ್ವೇ? ಎಲ್ಲರೂ ಕೂಡ ಮಾಡಬಹುದು. ಆದರೆ ನಾನು ಹೇಳ್ತೀನಿ, ಯಾವಾಗಲೂ ಹೇಳುವಂಥದ್ದು ಒಂದೇ, ಭಕ್ತಿಯಿಂದ ಮಾಡಿ, ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ ಅನ್ನುವಂಥ ಮನಸ್ಥಿತಿ ಇಟ್ಕೊಂಡು ಮಾಡಿ, ಎಲ್ಲವೂ ಒಳ್ಳೆಯದಾಗುತ್ತೆ. ಅನುಮಾನಗಳಿಗೆ ಎಂದೂ ಅವಕಾಶ ಕೊಡಬೇಡಿ. ಕೆಲವೊಂದು ಕಡೆ ಅದು ಹೇಳಿರ್ತಾರೆ, ಇದು ಹೇಳಿರ್ತಾರೆ ಅನ್ನುವಂಥದ್ದಿದೆ. ಅದನ್ನೆಲ್ಲ ಬದಿಗೊತ್ತಿ ಈಗ ನಾವು ಹೇಳಿರುವಂಥ ಈ ರೀತಿಯಲ್ಲಿ ಅನುಭವಿಸಿ, ನಾವು ಹೇಳಿರುವಂಥ ಈ ರೀತಿಯಲ್ಲಿ ಮಾಡಿ. ಯಾಕಂದರೆ ಇದು ನಾನು ನನ್ನ ಅನುಭವದಿಂದ ಮಾಡಿರುವಂಥದ್ದು. ಗುರುಮುಖೇನ ಕಲಿತರೂ ಕೂಡ ಅದರಲ್ಲಿ ವಿಶೇಷತೆ ಯಾವಾಗ ನಮಗೆ ಬರುತ್ತೆ ಅಂತಂದರೆ, ದಿನಾಲು ನಾವು ಸತತವಾಗಿ ನಾವು ಮಾಡ್ತಾ ಮಾಡ್ತಾ ಹೋದಾಗ ಅದರ ಅನುಭವ ತನ್ನಷ್ಟಿಗೆ ತಾನೇ ಬರುತ್ತೆ. ಅದಕ್ಕೆ ಹೇಳಿರುವಂಥದ್ದು ಅನುಭವದಲ್ಲಿ ಅಮೃತ ಇದೆ ಅಂತ ಹೇಳಿದ್ದಾರೆ. ಶ್ರೀಕೃಷ್ಣ ತುಪ್ಪ ಬರುತ್ತೆ, ಅಂಥದ್ದೆಲ್ಲ ನಿಮಗೆ ಶುದ್ಧತೆಯಾಗಿ ಇರುವುದಿಲ್ಲ. ನಮ್ಮ ದೇಸಿ ಹಸುವಿನ ತುಪ್ಪ ಬೇಕಂದರೆ ನಮ್ಮಲ್ಲೇ ಸಿಗುತ್ತೆ, ನೀವು ಎಲ್ಲಿ ಹೋಗುವಂಥ ಅವಶ್ಯಕತೆ ಏನೂ ಇಲ್ಲ. agnihotra ಕಿಟ್ ಸಹ ನಮ್ಮ ಹತ್ರ ಸಿಗುತ್ತೆ. ಶುದ್ಧವಾದ ದೇಸಿ ಹಸುವಿನ ಬೆರಣಿ ಕೂಡ ನಮ್ಮ ಹತ್ರ ಸಿಗುತ್ತೆ. ಬೆ ತುಪ್ಪ ಹೀಗೆ ಕರಗಿದೆ. ನಾವು ಆಗಲೇ ಅಗ್ನಿಸ್ಪರ್ಶಕ್ಕೆ ನಾವು ಒಂದು ಬೆರಣಿನ ಎತ್ತಿಟ್ಕೊಂಡಿದ್ವಿ. ಅದನ್ನು ಈ ರೀತಿ ಸ್ವಲ್ಪ ತುಪ್ಪ ಹಾಕಿಸ್ಬೇಕು. ತುಪ್ಪವನ್ನು ಈ ರೀತಿ ಸವರಬೇಕಾಗುತ್ತೆ. ಯಾಕಂತಂದರೆ ನಾವು ಇಲ್ಲಿ ಯಾವುದೇ ರೀತಿಯಾದ ಕರ್ಪೂರವನ್ನು ನಾವು ಬಳಸೋದಿಲ್ಲ. ಅಂದರೆ ಅದು ಅಷ್ಟೊಂದು ಶುದ್ಧತೆ ಹಾಗೆ ಇರುವುದಿಲ್ಲ. ಮಾಡಿದ್ರೆ ಆಗುತ್ತೆ, ಈಗ ಮಾಡೋದಿಲ್ಲ ಯಾರೂ ಕೂಡ. ಅದೇನೇ ಇರಲಿ, ಈಗ ನಮಗೇನು ಬೇಕು ಅದನ್ನು ಮಾತ್ರ ನಾವು ತಗೊಳ್ತಾ ಹೋಗಬೇಕು. ಆನಂತರ ಒಂದು ಐದು ನಿಮಿಷಗಳ ಸಮಯ ಇದ್ದಾಗ ನೀವು ಈ ಅಗ್ನಿಸ್ಪರ್ಶವನ್ನು ಮಾಡುವಂಥದ್ದು ಮಾಡಬೇಕಾಗುತ್ತೆ. ಮೊದಲಿಗೆ ಗಣಪತಿಯ ಪ್ರಾರ್ಥನೆಯನ್ನು ಮಾಡೋಣ. ಸ್ವಲ್ಪ ಹೀಗೆ ಪಕ್ಕದಲ್ಲಿ ಹಾಗೆ ಇಟ್ಕೊಂಬಿಡಿ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಂ ಗುಂಭವಾಹಮೇಕಭಿಂ ಕವೀನಾಮುಪಮಸ್ತ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ವಂತನ್ನಃ ಶೃಣ್ವನ್ನೋತಿಭಿಃ ಸೇದಸಾಧನಂ. ಓಂ ಮಹಾಗಣಪತಯೇ ನಮಃ. ಇದಾದ ನಂತರ ಅಗ್ನಿಸ್ಪರ್ಶವನ್ನು ಮಾಡಬೇಕಾಗತ್ತೆ. ಇಂದಿನ ಸಮಯ ಬಂದ್ಬಿಟ್ಟು ಆರು ಗಂಟೆ ಸಂಧ್ಯಾಕಾಲದಲ್ಲಿ ನಾನು ಮಾಡ್ತಾಯಿದ್ದೀನಿ. ಈಗ ಆರು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಇದೆ. ಈಗ ಅಗ್ನಿಸ್ಪರ್ಶವನ್ನು ಮಾಡುವ, ಅಗ್ನಿಯನ್ನು ನೀಟಾಗಿ ಅಂಟಲಿ. ಮೊದಮೊದಲು ಒಂದು ಹತ್ತು ನಿಮಿಷ ಸಮಯ ತಗೊಳ್ಳುತ್ತೆ. ಈಗ ನೋಡಿ, ನಾನು ಹೀಗೆ ಮಾಡ್ತಾಯಿದ್ದೀನಿ, ಮೂರು ನಿಮಿಷಗಳ ಕಾಲ ಇದೆ ಅಷ್ಟೇ. ಇಲ್ಲಿಗ ಪಟಾಪಟ ಅಂತ ಮಾಡ್ಬೋದು ನೀವು ಕೂಡ, ಅದು ಅನುಭವ ಬೇಕು. ಆನಂತರ ಈಸಿಯಾಗಿ ನೀವು ಐದು ನಿಮಿಷದ ಒಳಗಡೆ ನೀವು agnihotraವನ್ನು ಫಿನಿಷ್ ಮಾಡ್ತೀರಿ. ಐದು ನಿಮಿಷ ಸಮಯ ಇಲ್ಲ ಅಂತ ಹೇಳುವಂಥವರಿಗೆ ಇದೊಂದು ಉತ್ತಮವಾದಂಥ ಐದು ನಿಮಿಷ ಕೇವಲ ಇದ್ದರೆ ಸಾಕು, ನೀವು agnihotraವನ್ನು ಮಾಡ್ಬೋದು. ಈಗ ಅಗ್ನಿಸ್ಪರ್ಶ ಮಾಡೋಣ. ಓಂ ಮಹಾಜ್ವಾಲಾಯ ವಿದ್ಮಹೇ ಅಗ್ನಿಜ್ವಾಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್. ಓಂ ವೈಶ್ವಾನರಾಯ ವಿದ್ಮಹೇ ಲಾಲೀಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್. ಇದು ಅಕ್ಕಿಯನ್ನು ನಾನು ಆಗಲೇ ಹಾಕಿದ್ದೀನಿ. ಇದನ್ನು ತುಪ್ಪ ಹಾಕಿ ಸ್ವಲ್ಪ ಈ ರೀತಿ ಕಲಿಸ್ಕೋಬೇಕಾಗುತ್ತೆ. ಇಷ್ಟು ಅಗ್ನಿಯನ್ನು ಎರಡೂ ಭಾಗಗಳನ್ನಾಗಿ ವಿಂಗಡಣೆ ಮಾಡ್ಕೋಬೇಕು. ಸಪ್ರೇಟ್ ಸಪ್ರೇಟಾಗಿ ಎರಡು ಮಂತ್ರಗಳು ಬರುತ್ತೆ. ಅದಕ್ಕಾಗಿ ಸಂಕಲ್ಪ ಬೇಕಾದರೂ ಮಾಡ್ಕೋಬೋದು. ಇಲ್ಲೀಗ ಸಂಕಲ್ಪಂ ಏವಂ ಗಣವಿಶೇಷೇಣ ವಿಶಿಷ್ಟಾಯಂ ಸುಪತಿತೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಹರ್ತಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀಲಕ್ಷ್ಮೀ ನೃಸಿಂಹ ಕೃಪಾ ಕಟಾಕ್ಷ ಸಿದ್ಧ್ಯರ್ಥಂ ಶ್ರೀಲಕ್ಷ್ಮೀನಾರಾಯಣಾಯ ನಮಃ. ಓಂ ಅಗ್ನಿಹೋತ್ರಂ ಕರಿಷ್ಯೆ. ಈಗ ವ್ಯಾವೃತ್ತಿ ಮಾಡುವ. ಓಂ ಭೋ ಸ್ವಾಹ ಅಗ್ನಿಯೇ ಇದಂ ನಮಃ, ಭುವ ಸ್ವಾಹ ವಾಯುವೇ ಇದಂ ನಮಃ, ಸ್ವಸ್ವಾಹ ಸೂರ್ಯಾಯ ಇದಂ ನಮಃ, ಭೂರ್ಭುವಸ್ವ ಸ್ವಾಹ ಪ್ರಜಾಪತಯೇ ಇದಂ ನಮಃ. ಓಂ ಭೂ ಸ್ವಾಹ ಅಗ್ನಿಯೇ ಇದಂ ನಮಃ, ಭುವ ಸ್ವಾಹ ವಾಯುವೇ ಇದಂ ನಮಃ, ಸ್ವಸ್ವಾಹ ಸೂರ್ಯಾಯ ಇದಂ ನಮಃ, ಭೂರ್ಭುವಸ್ವ ಸ್ವಾಹ ಪ್ರಜಾಪತಯೇ ಇದಂ ನಮಃ. ಓಂ ಭೂ ಸ್ವಾಹ ಅಗ್ನಿಯೇ ಇದಂ ನಮಃ, ಭುವ ಸ್ವಾಹ ವಾಯುವೇ ಇದಂ ನಮಃ, ಸ್ವಸ್ವಾಹ ಸೂರ್ಯಾಯ ಇದಂ ನಮಃ, ಭೂರ್ಭುವಸ್ವ ಸ್ವಾಹ ಪ್ರಜಾಪತಯೇ ಇದಂ ನಮಃ. ಈ ವ್ಯಾವೃತ್ತಿ ಮಂತ್ರ ಕಂಪ್ಲೀಟ್ ಆಗಿದೆ. ಈ agnihotra yajnaವನ್ನು ಜಾತಿ ಭೇದಗಳಿಲ್ಲದೆ ಪ್ರತಿಯೊಬ್ಬರು ಕೂಡ ಮಾಡುವಂಥ ಮಹಾಯಜ್ಞ ಇದು. ಈ agnihotra yajnaದಿಂದ ಅನೇಕ ಲಾಭಗಳು ಲಾಭಗಳು ಅಷ್ಟು ಇಷ್ಟು ಅನ್ನುವಂಥದ್ದು ಇಲ್ಲ. ಒಂದು ಎರಡು ಅಲ್ಲ, ಮೂರು ಅಲ್ಲ, ನಾಲ್ಕು ಅಲ್ಲ, ಸಹಸ್ರಾರದ ರೀತಿಯಲ್ಲಿ ನಿಮಗೆ ಲಾಭ ಬರುವಂಥದ್ದು. ಆರ್ಥಿಕ ಪರಿಸ್ಥಿತಿಯನ್ನು ನೀಗಿಸುವಂಥ ಈ ಮಹಾಯಜ್ಞ.
ರೋಗ ರುಜಿನಗಳನ್ನು ಕೂಡ ದೂರ ಮಾಡುವಂಥ ಮಹಾಯಜ್ಞ, ಕುಟುಂಬದ ಕಲಹಗಳನ್ನು ದೂರ ಮಾಡುವಂಥ ಯಜ್ಞ, ವಾಸ್ತು ದೋಷಗಳು ಅದನ್ನು ಕೂಡ ದೂರ ಮಾಡುವಂಥ ಮಹಾಯಜ್ಞ. ಹೀಗೆ ಹೇಳ್ತಾ ಹೋದರೆ ಅದು ಉದ್ದವಾಗಿ ಬೆಳೀತಾ ಹೋಗುತ್ತೆ, ವಿಡಿಯೋ ಕೂಡ ಲೆಂತ್ ಆಗ್ಬೋದು. ಅದರಿಂದ ಇಷ್ಟು ಮಾತ್ರ ನೀವು ತಿಳ್ಕೊಂಡು ಅನೇಕ ಲಾಭಗಳು ನಿಮ್ಮದೇ ನಿಮ್ಮದೇ ನಿಮ್ಮದೇ. ಈ ಅಪಾನ ಮುದ್ರೆಯಿಂದ ನೀವು ಪೂರ್ಣಾಹುತಿ ಮಾಡಬೇಕಾಗುತ್ತೆ. ಸೂರ್ಯಾಯ ಸ್ವಾಹ ಸೂರ್ಯಾಯ ಇದಂ ನ ಮಮ ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನ ಮಮ. ಅಗ್ನಿಯೇ ಸ್ವಾಹ ಅಗ್ನಿಯೇ ಇದಂ ನ ಮಮ ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನ ಮಮ. ಎಲ್ಲವೂ ಆನಂದಮಯ, ಎಲ್ಲವೂ ಮಂಗಳಕರವಾಗುವುದು. ಬೀಸುವ ಗಾಳಿ ಮಧುರವಾಗುವುದು. ಸಮುದ್ರಗಳು ಆನಂದವನ್ನು ವರ್ಷಿಸುವವು. ಸಸ್ಯಗಳೇ ಗಿಡ ಮರಗಳು ಮಧುರವಾದ ಸುವಾಸನೆ ಭರಿತ ಗಾಳಿಯನ್ನು ಬೀಸುವವು. ಹಗಲು ರಾತ್ರಿಗಳೆಲ್ಲ ಆನಂದದಾಯಕಗಳಾಗುವವು. ಕಾಲಕಾಲಕ್ಕೆ ಮಳೆ ಬೆಳೆಗಳು ಸಮೃದ್ಧಿಯಾಗಿ ಬರುವವು. ಭೂ ವ್ಯಾಕುಲಗಳೇ ಸುಖದಾಯಕವಾಗುವವು. ಸಕಲ ಪ್ರಾಣಿಗಳು ನಮಗೆ ಸಂತೋಷವನ್ನೀಯುವವು. ಸೂರ್ಯ ಚಂದ್ರರು ದಿವ್ಯ ಶೋಭೆಯಿಂದ ಬೆಳಗುವರು. ನಿಮ್ಮ ಜೀವನದಲ್ಲಿ ನಿರ್ದಿಷ್ಟ ಉದ್ದೇಶಗಳ ಅಭಾವಕ್ಕೆ ಹಲವು ಕಾರಣಗಳಿರಬಹುದು. ನಿಮ್ಮ ಅಭಿರುಚಿಯ ವಿಷಯದಲ್ಲಿ ನಿಮಗೆ ಬಾಲ್ಯದಿಂದಲೇ ತರಬೇತಿಯ ಅಭಾವವಿರಬಹುದು. ನಿಮ್ಮ ಅನಾರೋಗ್ಯ, ದೌರ್ಬಲ್ಯಗಳು ನಿಮ್ಮ ದಾರಿಯಲ್ಲಿ ತೊಡಕುಗಳಾಗಿರಬಹುದು. ನೀವು ಸ್ವಾಭಾವಿಕವಾಗಿ ಚಂಚಲ ಮನಸ್ಕರಾಗಿದ್ದು ದೃಢತೆಯಿಂದ, ಏಕಾಗ್ರತೆಯಿಂದ ಹಿಡಿದ ಕೆಲಸವನ್ನು ಮಾಡದೇ ಇರಬಹುದು. ನೀವು ಮಾಡಬೇಕಾಗಿರುವ ಉದ್ಯೋಗದಲ್ಲಿ ನಿಮಗೆ ಅಭಿರುಚಿಯಾಗಲಿ ಯೋಗ್ಯತೆಯಾಗಲಿ ಇಲ್ಲದೆ ನಿಮ್ಮ ಸತ್ವಶಕ್ತಿಯನ್ನು ಪ್ರಕಟಿಸಲು ಅವಕಾಶವಿಲ್ಲದಿರಬಹುದು. ಜೀವನದಲ್ಲಿ ಹಲವು ಕ್ಷೇತ್ರಗಳಲ್ಲಿ ಸೋಲನ್ನು ಕಂಡ ನೀವು ನಿರಾಶವಾದಿಗಳಾಗಿರಬಹುದು. ಎಲ್ಲವೂ ವಿಧಿವಶ, ಹಣೆ ಬರಹ, ಪ್ರಾರಬ್ಧ ಕರ್ಮ ಎನ್ನುತ್ತಿರಬಹುದು.
ನಿಮ್ಮ ಬದುಕಿನ ರೀತಿಯನ್ನು ಸ್ವಲ್ಪ ವಿಮರ್ಶಿಸಿಕೊಳ್ಳಿ. ಸ್ವಲ್ಪ ಜಾಗರೂಕತೆಯಿಂದ ನಿಮ್ಮ ಉದ್ದೇಶಗಳನ್ನು ಕಂಡುಕೊಳ್ಳಿ. ಉದ್ದೇಶವಿಲ್ಲದ ಜೀವನ ಚುಕ್ಕಾಣಿ ಇಲ್ಲದ ದೋಣಿಯಂತೆ ಎಲ್ಲೆಲ್ಲೂ ಸಾಗುವುದು. ಅದಕ್ಕಾಗಿ ಚಿಂತಿಸುವುದು ಬೇಡ. ಇಂದಿನಿಂದಲೇ ಈ ಅಗ್ನಿಹೋತ್ರವನ್ನು ಪ್ರಾರಂಭ ಮಾಡಿ ನಿಮ್ಮ ಸುಪ್ತ ಶಕ್ತಿಯನ್ನು ಬಡಿದೆಬ್ಬಿಸಿ. ಈ ಅಗ್ನಿಹೋತ್ರಕ್ಕೆ ಮುಖ್ಯವಾಗಿ ಬೇಕಾಗಿರುವಂತಹ ಮಂತ್ರ ಅಂತಂದರೆ, ಅಕ್ಕಿಯನ್ನು ನಾವು ಹಾಕ್ತೀವಲ್ಲ, ಆ ಎರಡು ಮಂತ್ರಗಳನ್ನು ನೀವು ಕಲಿತರೆ ಸಾಕು. ಬೆಳಗಿನ ಜಾವದು ಸೂರ್ಯಾಯ ಸ್ವಾಹ ಸೂರ್ಯಾಯ ಇದಂ ನಮಮ, ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನಮಮ. ಇವೆರಡೂ ಕಲ್ತ್ಕೊಂಡು ಇಷ್ಟು ಮಾಡಿದ್ರೆ ಸಾಕು. ನಾನು ಹೇಳಿರುವಂಥದ್ದೆಲ್ಲವನ್ನು ಕೂಡ ಮಾಡಬೇಕಂತ ಏನೂ ಇಲ್ಲ. ಸಂಜೆ ಅಗ್ನಿಯೇ ಸ್ವಾಹ ಅಗ್ನಿಯೇ ಇದಂ ನಮಮ, ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನಮಮ. ಇಲ್ಲಿ ಹೇಳುವಂಥದ್ದು ಬರೀ ಮೂರೇ ಲೈನ್ ಅಷ್ಟೆ. ಬೆಳಿಗ್ಗೆ ಹೇಳಿ ಹೇಳ್ತೀವಿ ಪ್ರಜಾಪತಿ, ಅದನ್ನೇ ಸಂಧ್ಯಾಕಾಲದಲ್ಲಿ ಎರಡನೆಯದು ಅದನ್ನೇ ಹೇಳುವಂಥದ್ದು ಇಷ್ಟೇ. ನಿಮಗೆ ಹೇಳೋದಕ್ಕೆ ಸಾಧ್ಯ ಇದೆ ಅಂದರೆ ಎಲ್ಲನೂ ಹೇಳ್ಬೋದು, ತೊಂದರೆ ಏನೂ ಇಲ್ಲ. ನಿಮ್ಮ ನಿಮ್ಮ ಅನುಕೂಲ, ನಿಮ್ಮ ನಿಮ್ಮ ಇಷ್ಟ, ಅದು ನಿಮಗೆ ಬಿಟ್ಟಂಥ ವಿಚಾರ. ಬೇಕಾಗಿರುವಂಥದ್ದು ಇದು ಹೇಳಲೇಬೇಕಾಗಿರುವಂಥದ್ದು. ಹಕ್ಕಿ ಹಾಕುವ ಸಂದರ್ಭದಲ್ಲಿ agnihotra ಪೂರ್ಣ ಪ್ರಮಾಣದಲ್ಲಿ ಮುಗಿಸಿದ ನಂತರ ಎರಡೂ ಕೈಗಳನ್ನು ನಮಸ್ಕಾರ ಸ್ಥಿತಿಯಲ್ಲಿ ಇಟ್ಕೊಂಡು ನಿಮ್ಮ ಅನಿಸಿಕೆಗಳನ್ನು, ಕೋರಿಕೆಗಳನ್ನು ಭಗವಂತ ಈಗಾಗಲೇ ಈಡೇರಿಸಿದ್ದಾನೆ ಎನ್ನುವಂಥ ಮನಸ್ಥಿತಿಯಿಂದ ಅವನಿಗೆ ಒಂದು ಧನ್ಯವಾದಗಳನ್ನು ಸಲ್ಲಿಸಿ. ಎಷ್ಟೇ ಕೋರಿಕೆಗಳಿರಲಿ ಅವೆಲ್ಲವೂ ಕೂಡ ನೆರವೇರುತ್ತೆ. ಅದರಲ್ಲಿ ಯಾವುದೇ ಕಾರಣಕ್ಕೂ ಅನುಮಾನ ಗೊಂದಲಗಳು ಬೇಡ. ನಿಮ್ಮ ಭಾವನೆ ಹೇಗಿದೆ ಆ ಪ್ರಕಾರವಾಗಿ ಎಲ್ಲವೂ ಕೂಡ ನಿಮ್ಮದೇ, ನಿಮ್ಮದೇ, ನಿಮ್ಮದೇ. ಯದ್ಭಾವಂ ತದ್ಭವತಿ. ಮನಸ್ಸಿನಲ್ಲಿ ಶುದ್ಧತೆ ಇರಲಿ. ಭಕ್ತಿಭಾವದಿಂದ ಅವನನ್ನು ಬೇಡಿದಾಗ ಅವನು ಎಂದೂ ಕೂಡ ನಿರಾಕರಿಸುವುದಿಲ್ಲ. ಇಂತಹ ಮಹಾಯಜ್ಞಗಳಿಂದ ಏನೆಲ್ಲ ಬೇಕು ಎಲ್ಲವನ್ನು ಸಿಗುವಂಥದ್ದು ಈ agnihotra maha yajna ದಿಂದ. ಸತತವಾದ ಅಭ್ಯಾಸ ಪೂರ್ಣ ಭಕ್ತಿಯಿಂದ ಮಾಡಬೇಕು, ನಂಬಿಕೆಯಿಂದ ಮಾಡಬೇಕು, ವಿಶ್ವಾಸದಿಂದ ಮಾಡಬೇಕು, ಪ್ರೀತಿಯಿಂದ ಮಾಡಬೇಕು. ಅಂದಾಗ ಈ ಎಲ್ಲ ರೀತಿಯಾದ ಲಾಭಗಳು ನಮಗೆ ಆಗುತ್ತೆ ಹೊರತಾಗಿ ನಷ್ಟಗಳು ಎಂದೂ ಕೂಡ ಆಗುವುದಿಲ್ಲ.
ಮತ್ತೊಮ್ಮೆ ಹೇಳ್ತೀನಿ, ಶುದ್ಧವಾಗಿರುವಂಥ ದೇಸಿ ಹಸುವಿನ ತುಪ್ಪವೇ ಬಳಸಬೇಕು. ಶುದ್ಧವಾಗಿರುವಂಥ ದೇಸಿ ಹಸುವಿನ ಬೆರಣಿಯನ್ನೇ ಮಾತ್ರ ಬಳಸಬೇಕು. ಆಗ ನಿಮಗೆ ಲಾಭದಾಯಕ ನಿಮ್ಮದೇ. ಆಗ ಲಾಭದಾಯಕ ನಿಮ್ಮದೇ. ಎಷ್ಟು ದಿನಗಳು ಮಾಡಬೇಕು ಅನ್ನುವಂಥದ್ದು ಅಲ್ಲ. ಇಂತಹ ಮಹಾಯಜ್ಞಗಳನ್ನು ಜೀವಿತ ಅವಧಿ ಇರುವವರೆಗೂ ಸತತವಾಗಿ ಮಾಡಲೇಬೇಕು. ನಮ್ಮ ಪೀಳಿಗೆಗೂ ಕೂಡ ಅದನ್ನು ಕೂಡ ಮಾಡುವಂಥದ್ದನ್ನು ನಾವು ಪ್ರಚೋದನೆ ಮಾಡಬೇಕು. ಇದು ಈ ಯಜ್ಞವನ್ನು ಮಾಡಿದ್ರೆ ಈ ರೀತಿಯಾದ ಲಾಭಗಳಿದೆ ಅಂತ ಹೇಳಬೇಕು. ಯಾಕೆ ಮಾಡಬೇಕು ಅನ್ನುವಂಥದ್ದು ಕೂಡ ಇಂದಿನ ಈಗಿರುವಂಥ ಜನ್ರೇಷನ್ ಕೇಳುತ್ತೆ. ಅದಕ್ಕಾಗಿ ಈ ಯಜ್ಞವನ್ನು ನಾವು ಒಂದು ಸಾರಿ ನಾವು ಮಾಡುವುದರಿಂದ ಮೂರು ಟನ್ ಆಕ್ಸಿಜನ್ ಬಿಡುಗಡೆ ಆಗುತ್ತೆ. ಅಂದರೆ ಈ ಯಜ್ಞದಿಂದ ಹೊಗೆ ಬರುತ್ತೆ. ಹೊಗೆ ಬಂದಾಗ ಕಾರ್ಬನ್ ಡೈಆಕ್ಸೈಡ್ ರೀತಿ ಬರುತ್ತೆ. ಕಾರ್ಬನ್ ಡೈಆಕ್ಸೈಡ್ ಯಾವುದಕ್ಕೆ ಬೇಕು? ಗಿಡ ಮರಗಳಿಗೆ ಬೇಕಾಗುತ್ತೆ. ಅಲ್ಲಿಂದ ಹೊರಸೂಸುವಂಥದ್ದು ಆಕ್ಸಿಜನ್. ನಾವು ಯಾವ ರೂಪದಲ್ಲಿ ನಾವು ಕೊಡ್ತೀವಿ ಅನ್ನುವುದು ಮುಖ್ಯ ಆಗುತ್ತೆ. ಇಲ್ಲಿ ಈ ತಾಮ್ರ ಸುಟ್ಟಾಗ ಕೂಡ ಅದರಿಂದ ಹೊರಸೂಸುವಂಥದ್ದು ಆಕ್ಸಿಜನ್. ಈ ರೀತಿ ತುಪ್ಪದಿಂದ ಯಜ್ಞಕ್ಕೆ ಹಾಕಿದಾಗ ಅದರಿಂದ ಸೂಸುವಂಥದ್ದು ಆಕ್ಸಿಜನ್. ಶುದ್ಧವಾದ ಬೆರಣಿಯನ್ನು ಸುಟ್ಟಾಗ ಅದರಿಂದ ಹೊರಸೂಸುವಂಥದ್ದು ಆಕ್ಸಿಜನ್. ಹಿಂದೆ ನಾವು ಅಡುಗೆಗಾಗಿ ಬಳಸ್ತಾ ಇದ್ವಿ ಇಂತಹ ಬೆರಣಿಗಳನ್ನು, ಸೌದೆಗಳು ಬಳಸ್ತಾ ಇರಲಿಲ್ಲ. ಹಾಗೆ ಕಾಲಕ್ರಮೇಣದಲ್ಲಿ ಇದು ನಶಿಸಿ ಹೋಯಿತು. ಕೆಲವೊಬ್ಬರು ಹೆರಿಗೆ ಸಂದರ್ಭದಲ್ಲಿ ಅಂತಹ ಸಂದರ್ಭದಲ್ಲಿ ಬೆರಣಿಗಳನ್ನು ಸ್ಟಾಕ್ ಮಾಡಿಟ್ಟು ಅದನ್ನು ಹೊಗೆ ಕೊಡುವಂಥದ್ದು ಕೂಡ ವಾಡಿಕೆಯಲ್ಲಿ ಇತ್ತು. ಈಗ ಇಲ್ಲ ಅದೆಲ್ಲ. ವಿಜ್ಞಾನ ಎನ್ನುವಂಥದ್ರಲ್ಲಿ ನಮ್ಮನ್ನು ಪೂರ್ತಿಯಾಗಿ ಆವರಿಸುವಂತ ಆವರಿಸಿದೆ ಅಜ್ಞಾನ. ನಾವು ಮುಂದೆ ಹೋಗಿದ್ದೀವಂತ ನಾವು ತಿಳ್ಕೊಂಡಿದ್ವಿ, ಆದರೆ ನಾವು ಏನೂ ಕೂಡ ಮುಂದೆ ಹೋಗಿಲ್ಲ. ಆದರೆ ಇಲ್ಲಿ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು ತಾಳ್ಮೆ ಇರಬೇಕು. ಬಹಳ ಮುಖ್ಯವಾಗಿ ಈ ಸಮಯ ಎಲ್ಲಿ ನೋಡಬೇಕು, ಎಲ್ಲಿ ಕರೆಕ್ಟಾಗಿ ಸಿಗುತ್ತೆ ಅನ್ನುವಂಥದ್ದು ಇರುತ್ತೆ. ಎಷ್ಟೋ ಆ್ಯಪ್ಗಳಿದೆ, ಆದರೆ ನನ್ನ ಒಂದು ಅನುಭವಕ್ಕೆ ಬಂದಿರುವಂಥದ್ದು ಶುದ್ಧ ಸರಿಯಾದ ರೀತಿಯಲ್ಲಿ ಸಮಯವನ್ನು ತೋರಿಸುವಂಥದ್ದು. ಎಲ್ಲಿದ್ದೀವಿ ಆ ಜಾಗಕ್ಕೆ ಅನುಗುಣವಾಗಿ ಸಮಯ ತೋರಿಸುತ್ತೆ. ಕೆಳಭಾಗದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕ್ ಸಮೇತ ಕೊಟ್ಟಿರ್ತೀನಿ. ವಿಶ್ವ ಗ್ಲೋಬಲ್ ಅಂತೇಳಿ agnihotra ದ ಟೈಮಿಂಗ್ ಅಂತ ಕೊಟ್ಟಿರ್ತೀನಿ. ಅದನ್ನ ಕ್ಲಿಕ್ ಮಾಡಿಕೊಂಡು ನೀವು ಪ್ಲೇ ಪ್ಲೇ ಸ್ಟೋರಿಗೆ ಹೋಗಿ ಅದನ್ನು ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಆ ನಂತರ ಅದರಲ್ಲಿ ಲೈವ್ ಲೊಕೇಶನ್ ಅಂತ ಬರುತ್ತೆ. ಅದನ್ನ ಕ್ಲಿಕ್ ಮಾಡಿದಾಗ ಎಲ್ಲಿದ್ದೀರಿ ಅದರ ಸಮಯಕ್ಕೆ ಸಮಯ ಅನುಗುಣವಾಗಿ ಕರೆಕ್ಟಾಗಿ ತೋರಿಸುತ್ತೆ. ಇದೊಂದು ಮರೆಯದೆ ಮಾಡಿ.
ಸನ್ಸೆಟ್ ಸನ್ರೈಸ್ ಅಂತೇಳಿ ಹೇಳು.
ಇದು ಸೂರ್ಯ ಹುಟ್ಟುವ ಸಮಯ ಮತ್ತು ಸೂರ್ಯ ಅಸ್ತದ ಸಮಯ ಬರುತ್ತೆ. ಎಷ್ಟು ಟೈಮ್ ನಿಮಗೆ ರಿಮೈಂಡರ್ ಇದೆ ಅಂತೇಳಿ ತೋರಿಸುತ್ತೆ. ಈಗ ನಾನು ಬೆಳಗ್ಗೆ ಮಾಡಿದ್ದೀನಿ, ಅದರಿಂದ ಈ ಸಂಧ್ಯಾಕಾಲದಲ್ಲಿ ಇಷ್ಟು ಟೈಮ್ ಹನ್ನೆರಡು ಅವರು ಹದ ಈ ಯಜ್ಞವನ್ನು ಸತತ ಅಭ್ಯಾಸದಿಂದ ಪರಿಸರ ಶುದ್ಧ ಆಗುತ್ತೆ. ಇತ್ತೀಚೆಗೆ ನಾವು ಎಲ್ಲರೂ ಕೂಡ ಪರಿಸರವನ್ನು ಹಾಳು ಮಾಡಿರುವಂಥದ್ದು. ಅದು ನಾವು ಹಾಳು ಮಾಡಿದ್ದು, ನಾವು ಅದನ್ನು ಸ್ವೀಕಾರ ಮಾಡಿ ನಾವೇ ಅದನ್ನು ಅನುಭವಿಸುವಂಥದ್ದಾಗಿರುತ್ತೆ. ಅದಕ್ಕೆ ನಮ್ಮಿಂದ ಅದು ಕೆಟ್ಟಿದೆ ಅಂದಾಗ ನಾವು ಅದನ್ನು ಸರಿ ಮಾಡಬೇಕಾಗತ್ತೆ, ನಮ್ಮ ಜವಾಬ್ದಾರಿ. ಈ ದೇಹ ಎನ್ನುವಂಥ ಪ್ರಕೃತಿ, ಯಾವುದೇ ರೀತಿಯಾದ ಕಾಯಿಲೆಗಳು ಯಾವುದೇ ರೀತಿಯಾದ ಕಾಯಿಲೆಗಳು ನಮಗೆ ಎಡೆ ಬಂದಾಗ ನಾವು ಹೇಗೆ ಅದನ್ನು ಚಿಕಿತ್ಸೆಯ ರೂಪದಲ್ಲಿ ನಾವು ವಾಸಿ ಮಾಡಿಕೊಳ್ತೀವಿ ನೋಡಿ. ಹೊರಭಾಗದಲ್ಲಿ ಇರುವಂತಹ ಪ್ರಕೃತಿಯನ್ನು ಕೂಡ ಅದೇ ರೀತಿ ಚಿಕಿತ್ಸೆಯ ರೂಪದಲ್ಲಿ ನಾವು ಸರಿ ಮಾಡಬೇಕಾಗತ್ತೆ. ಬೇರೆ ಏನು ಮಾಡುವುದು ಬೇಕಾಗಿಲ್ಲ. ಇಂತಹ ಮಹಾಯಜ್ಞವನ್ನು, ಈ agnihotra maha yajna ವನ್ನು ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಬೆಳಗಿನ ಜಾವ ಸಂಧ್ಯಾಕಾಲದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಬೆಳಗ್ಗೆ ಮತ್ತು ಸಂಜೆಯ ಸಮಯದಲ್ಲಿ ಇದನ್ನು ಮಾಡುವುದರಿಂದ ಪರಿಸರ ಮತ್ತಷ್ಟು ಶುದ್ಧ ಆಗುತ್ತೆ. ಆಕ್ಸಿಜನ್ ಲೆವೆಲ್ ಎಷ್ಟೋ ರೀತಿಯಾದ ಈಗ ಕೊರತೆ ಇದೆ. ಮುಂದಿನ ದಿನಗಳಲ್ಲಿ ಸಿಲಿಂಡ್ರ್ ಒತ್ತು ತಿರುಗುವಂಥ ಪರಿಸ್ಥಿತಿ ಉಂಟಾಗುವುದು ಬೇಡ. ಅದರಿಂದ ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಇದನ್ನು ಮಾಡುವಂಥ ಪ್ರಯತ್ನ ಮಾಡಿ ಪ್ರತಿಯೊಬ್ಬ ಮನುಷ್ಯರು ಕೂಡ, ಪ್ರತಿಯೊಬ್ಬ ಕುಟುಂಬದವರು ಕೂಡ ಇಂತಹ ಒಳ್ಳೆಯ ಯಜ್ಞಗಳನ್ನು ಸತತವಾಗಿ ಮಾಡಿ. ಮಹಾಯಜ್ಞಗಳಲ್ಲಿ ಮಹಾಯಜ್ಞ ಅಂತ ಮತ್ತೊಮ್ಮೆ ಹೇಳ್ತೀನಿ. ನಿಮ್ಮ ಜೀವನಕ್ಕೆ ಅತ್ಯಂತ ಅಮೂಲ್ಯವಾದಂಥ ಇದು ಕಾಣಿಕೆ ಕೊಡುತ್ತೆ. ಅದನ್ನು ಮರೆಯದೆ ನೀವು ತಗೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣವೇ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಇಂತಹ ಒಳ್ಳೆಯ ವಿಚಾರಗಳನ್ನು ನೀವು ಮಾಡಿ ನಿಮ್ಮ ಸ್ನೇಹಿತರಿಗೂ ಬಂಧು ಬಳಗದವರಿಗೂ ಎಲ್ಲರಿಗೂ ಕೂಡ ಹಂಚಿ, ಅವರು ಕೂಡ ಸುಖವಾಗಿರಲಿ. ಆಗ ಲೋಕ ಸಮಸ್ತ ಸುಖಿನೋ ಭವಂತು ಆಗುತ್ತೆ ಅಲ್ವೇ?
ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.